Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇತ್ತೀಚೆಗಂತೂ ವ್ಲಾಗ್ ಮಾಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ ನನಗೆ. ಆದರೆ ಆದಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ಇಟ್ಕೊಂಡಿರ್ತೀನಲ್ಲ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ವ್ಲಾಗ್ ಪರ್ಟಿಕ್ಯುಲರ್ಲಿ ನಮ್ಮನ್ನು, ನಮ್ಮ ಫ್ಯಾಮಿಲಿನ ಇಷ್ಟಪಟ್ಟು ತುಂಬ, ನಿಖಿತಾ ಅವರೇ ಪ್ಲೀಸ್ ವ್ಲಾಗ್ ಹಾಕಿ, ನೀವು ನೋಡಲೇಬೇಕು, ಖುಷಿ ಏನು ಮಾಡ್ತಾಯಿದ್ದಾಳೆ, ಖುಷಿ ಹೇಗಿದ್ದಾಳೆ, ಆಮೇಲೆ ನೀವು ಹೇಗಿದ್ದೀರಾ, ಒಂದು ಅಪ್ಡೇಟ್ ಬೇಕು ನಮಗೆ ಅಂತ ನಮ್ಮ ಫ್ಯಾಮಿಲಿನ ತುಂಬ ಪ್ರೀತಿ ಮಾಡೋರಿದ್ದೀರಲ್ಲ, ಅವ್ರಿಗೋಸ್ಕರ ಈ ವಿಡಿಯೋಗಳನ್ನ ಡೆಡಿಕೇಟ್ ಮಾಡಿ ನನ್ನ ಟೈಮ್ನ ಕೊಟ್ಟು ಇದನ್ನು ಮಾಡ್ತಾಯಿದ್ದೀನಿ. ನನ್ನ ಇದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಅನ್ನೋದೇನಿದೆ, ಇದೊಂಥರ ನನ್ನ ಲೈಫ್ ಇದ್ದಂಗೆ ಅಂತಲೇ ಹೇಳ್ಬೋದು. ನನಗೆ ಜೀವನ ಕೊಟ್ಟಿದ್ದು ಸುಮಾರು ಕೆಲಸಗಳನ್ನ ನಾನು ಮಾಡಿದ್ದೀನಿ. ನನ್ನ ಎಫರ್ಟ್ ಹಾಕಿ ಸುಮಾರು ನಾನು ಒಂದು ದುಡಿಮೆ ಮಾಡಬೇಕು ಅಂತ ಹೇಳಿಬಿಟ್ಟು ಸುಮಾರು ಕೆಲಸಗಳಿಗೆ ಕೈ ಹಾಕಿದ್ದೀನಿ ನಾನು. ಅದರಲ್ಲಿ ನನಗೆ ತುಂಬಾ ಸಕ್ಸಸ್ ಕೊಟ್ಟಂತಹ ಈ ಕೆಲಸ ಅಂತಂದರೆ ಯೂಟ್ಯೂಬ್ ಅನ್ನೋದು. ಸೊ ಇದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ನನಗೆ ಬಿಡೋದಕ್ಕೂ ಸಾಧ್ಯ ಇಲ್ಲ. ತುಂಬಾ ವೀಡಿಯೋಸ್ಗಳನ್ನ ನನಗೆ ಮಾಡೋದಕ್ಕಾಗೋದಿಲ್ಲ. ಇವಾಗಿರೋ ನಾನು ಇವಾಗ ಮಾಡ್ಕೊಂಡಿರೋ ಶೆಡ್ಯೂಲ್ಗಳು ಏನೇನಿದೆ, ಕೆಲಸಗಳೇನಿದೆ, ಅದರಲ್ಲಿ ಒಂದು ಸ್ವಲ್ಪ ಟೈಮ್ ಕೊಟ್ಟು ಅಟ್ಲೀಸ್ಟ್ ಇದಕ್ಕೂ ಸ್ವಲ್ಪ ನಾನು ಪ್ರಾಮುಖ್ಯತೆ ಕೊಡಬೇಕು ಅಂತ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಇದೇನಂತ ಅಂದರೆ, ಸುಮಾರು ಜನ ಏನಂದರೆ ಒಂದು ಲಾಸ್ಟ್ ಕೆಲವೊಂದು ವ್ಲಾಗ್ಗಳಲ್ಲಿ, ಲಾಸ್ಟ್ ವ್ಲಾಗ್ಗಳಲ್ಲಿ ನಾನು ಮೂಗ್ ಬಟ್ಟು ಮೂಗ್ತಿ ಚುಚ್ಚಿಸ್ಕೊಂಡಿದ್ದೆ. ಆವಾಗ ಸುಮಾರು ಜನ ಹೇಳ್ತಾಯಿದ್ರು, ನಿಖಿತಾ ಅವರೇ ಒಂಚೂರು ಚೆನ್ನಾಗಿ ಕಾಣಿಸ್ತಾಯಿಲ್ಲ, ನೀವು ಹಾಗಿದ್ದೀರಾ ಹೀಗಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಸೊ ನಾನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊ, ಯಾಕೆಂದರೆ ಫಸ್ಟ್ ಯಾವಾಗಲೂ ನಾನೇನಂದರೆ ನನಗಿಷ್ಟ ಆಗೋ ಥರ ನಾನು ಮಾಡ್ಕೊತೀನಿ, ಆಮೇಲೆ ಬೇರೆಯವ್ರಿಗೆ ಇಷ್ಟನಾ ಅನ್ನೋದನ್ನ ನೋಡ್ತೀನಿ. ಫಸ್ಟು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ನಮಗೆ ಫಸ್ಟ್ ಇಷ್ಟ ಆಗಬೇಕು, ಆಮೇಲೆ ಬೇರೆಯವ್ರಿಗೆ ಇಷ್ಟ ಆಗಬೇಕು. ಆದ್ದರಿಂದ ಅದು ಬೇರೆಯವ್ರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ, ಫಸ್ಟ್ ನನಗೆ ಇಷ್ಟ ಆಗ್ತಾಯಿದೆಯಾ ಅನ್ನೋದನ್ನ ನೋಡ್ತೀನಿ. ನನಗೆ ತುಂಬಾ ಇಷ್ಟ ಆಯಿತು, ಆದ್ದರಿಂದ ನಾನು ಮೂಗ್ ಬಟ್ಟು ಮೂಗ್ತಿನ ಚುಚ್ಚಿಸ್ಕೊಂಡಿದ್ದು. ಒಂದು ಸೈಡ್ ಆಲ್ರೆಡಿ ಇತ್ತು, ಇನ್ನೊಂದು ಸೈಡು ನನಗೆ ಕೆಲವೊಂದು ರೀಸನ್ಗಳು, ನಾನು ಕೇಳಿರೋ ಮಟ್ಟಿಗೆ ಕೆಲವೊಂದು ವಿಚಾರಗಳು ಮತ್ತು ನಮ್ಮ ಅಜ್ಜಿ ಎಲ್ಲ ನೋಡ್ತಾ ಇದ್ದೆ, ಅದು ತುಂಬ ಇಷ್ಟ ಆಗ್ತಾಯಿತ್ತು ನನಗೆ. ಆದ್ದರಿಂದ ನಾನು ಚುಚ್ಚಿಸ್ಕೊಂಡಿದ್ದು. ಅದು ಇಷ್ಟ ಆಗುತ್ತೋ ಬಿಡುತ್ತೋ ನಿಮಗೆ ಬಿಟ್ಟಿದ್ದು, ಓಕೆನಾ? ಇನ್ನು ರಕ್ಷಿತ್ ಪೂಜೆ ಮಾಡ್ದ ಇವತ್ತು ಬೆಳಗಿನಿಂದ. ನಾನು ಪನ್ನೀರ್ ಗ್ರೇವಿ ಮಾಡಿದ್ದೆ, ಚಪಾತಿ ಮಾಡಿ, ಹಾಗೆ ಅವಲಕ್ಕಿ ಕೂಡ ಮಾಡಿದ್ದೆ. ಇನ್ನು ಗಾನುಮ ಬಂದಿದ್ಲು. ಇದು ಮೂಗ್ತಿ ಚುಚ್ಚಿಸ್ಕೊಳ್ಳೋ ಹಿಂದಿನ ವ್ಲಾಗ್. ಈ ವ್ಲಾಗ್ ನನಗೆ ಸಿಕ್ಕೇ ಇರಲಿಲ್ಲ, ನನಗೆ ಗೊತ್ತಿಲ್ಲ, ವೀಡಿಯೋನೇ ಹಾಕಿಲ್ಲ, ಮರ್ತ್ಬಿಟ್ಟಿದ್ದೆ ನಾನು. ಮತ್ತು ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಅದರಿಂದ ಇವಾಗ ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ವ್ಲಾಗ್ನ ಎಡಿಟಿಂಗ್ ಮಾಡಿ ಇವಾಗಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗಿ ಗೋವಾ ಹುಡುಗಿ ಆಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಗೋವಾ ಹುಡುಗಿ.
ಏನೇನ್ ಬೇಕು?
ಗೋವಾ ಹುಡುಗಿ ಕಾಣಿಸ್ತಾ ಇಲ್ಲ, ಕ್ರಿಶ್ಚಿಯನ್ ಹುಡುಗಿ, ಗೋವಾ ಕ್ರಿಶ್ಚಿಯನ್ ಹುಡುಗಿ.
ಕ್ರಿಶ್ಚಿಯನ್ ಅವಳು. ಕ್ರಿಶ್ಚಿಯನ್ ತಾನೆ?
ಅಲ್ಲ, ಡ್ರೆಸ್ ಹಂಗೆ ಇದೆ. ಇಲ್ಲ.
ಮತ್ತೆ ಏನ್ ನೀನು?
ಏನ್ ನೀನು?
ಗೌಡಾಸ್.
ಯಾರು ಹೇಳಿ ನಿನ್ ಗೌಡ್ರಂತ? ಹಿಂದೂ. ಗೌಡ್ರಂತ ಹೇಳಿದ ಹಿಂದೂ ಅಮ್ಮ ನೀನು.
ಗೌಡಸ್ ಅಂದ್ರೆ ಏನು?
ಹಾಂ, ಅಲ್ಲ, ನೀನು ಹಿಂದೂ, ಗೌಡ್ರಲ್ಲ.
ಹಾ.
ನಾವು ಗೌಡ್ರು, ನೀನು ಹಿಂದೂ.
ಮೊಸರು ಮತ್ತೆ ಬನಾನ ಅಷ್ಟೇನಾ?
ಹ್ಞೂ, ಮೊಸರು. ನನ್ನ ಮಗ ಸ್ನಾನ ಇದು ಪೂಜೆ ಮಾಡೋನೆ. ಏನು?
ಹಣ್ಣಿರ್ಲಿಲ್ಲ.
ಹಣ್ಣಿಲ್ಲ ಅಂದ್ಬಿಟ್ಟು ಹಣ್ಣು ಇಲ್ದರೆ ಪೂಜೆ ಮಾಡೋನೆ. ಅದಕ್ಕೋಸ್ಕರ ಹೋಗೋ ತಗೊಂಬಂದ್ಬಿಡೋಗು ಅಂತ ಹೇಳಿದೆ ಗಾಯ್ಸ್. ಓಕೆ, ಅವ್ನು ತಗೊಂಡು ಬಂದ್ಬಿಡ್ಲಿ. ಖುಷಿ ಮಾಡ್ಕೊ ಬೇಗ ಮಲ್ಕೊಂಬಿಟ್ಲು. ಏನೋ ಸೀದೋಗಿರೋ ವಾಸನೆ ಬರ್ತೈತೆ ನೋಡಿ. ಏನಾದ್ರು ಗ್ಯಾಸ್ ಮೇಲೆ ಐತಾ? ಸೀದೋಗಿರೋ ಥರ ಸ್ಮೆಲ್ ಬರ್ತಾ ಇಲ್ವಾ? ಏನೂ ಇಲ್ಲ ಸದ್ಯ. ಯಾರ ಮನೇಲೂ ಸೀದೋಗಿರೋ ವಾಸನೆ ಬರ್ತಾ ಇದೆ. ರಕ್ಷಿತ್ ಪೂಜೆ ಮಾಡಿದ್ರಿಂದ ನಾನು ಸುಮ್ಮನೆ ನಮಸ್ಕಾರ ಮಾಡಿಬಿಟ್ಟು ಒಂದು ನಾನು ತುಪ್ಪದ ಬತ್ತಿ ಬರುತ್ತೆ, ಅದೊಂದು ಸರಿ ಹಚ್ಬಿಟ್ಟು ಹೋಗ್ತೀನಿ. ಬಾಳೆಹಣ್ಣನ್ನು ಉಲ್ಟಾ ಇಟ್ಟಿದ್ದೆ. ಯಾವಾಗಲೂ ಏನಂದರೆ ನಾವು ದೇವರಿಗೆ ಅರ್ಪಿಸೋದಲ್ವ ಬಾಳೆಹಣ್ಣು, ಆದ್ದರಿಂದ ಆ ಏನಿದೆ ಬಾಳೆಹಣ್ಣಿನ ತೊಟ್ಟು ಅದು ಮುಂದೆ ದೇವ್ರ ಮುಖನಾಗಿರಬೇಕು ಅಂತ ಹೇಳ್ತಾರೆ ಎಲ್ರೂ. ಸುಮಾರು ಕಡೆ ನಾನು ನೋಡಿದ್ದೀನಿ, ದೇವಸ್ಥಾನಗಳಲ್ಲೂ ಅದೇ ರೀತಿಯೇ ಇಡ್ತಾರೆ. ಈ ಕಡೆ ಇಡಬಾರ್ದು. ಯಾವಾಗಲೂ ನಾವಿವಾಗ ವೀಳ್ಯದಲ್ಲಿ ಯಾರಿಗಾರು ಅರ್ಶಿನ ಕುಂಕುಮ ಕೊಡ್ತೀವಿ ಅಂತಂದರೆ, ಸೊ ಎಲೆ ಬಾಳೆಹಣ್ಣು ಆ ಮುಖ ಏನಿದೆ, ಎಲೆ ಯಾವಾಗಲೂ ಎಲೆ ತುದಿ ಏನು ಬರುತ್ತೆ ಅದು ನಾವು ಯಾರಿಗೆ ಕೊಡ್ತೀವಿ ಆ ಸೈಡ್ ಇರಬೇಕು. ಆ ಎಲೆ ತೊಟ್ಟು ಬರುತ್ತಲ್ಲ ಅದು ನಮ್ಮ ಸೈಡ್ ಇರಬೇಕು ಅಂತ ಹೇಳ್ತಾರೆ. ಆವಾಗಲೇ ಅದು ನೀವೇನು ತಾಂಬೂಲ ಕೊಡ್ತಾ ಇದ್ದೀರಾ ಅದು ಸಂಪೂರ್ಣ ಅನ್ನೋ ಥರ. ಹಾಗೆ ನಾವು ಇವತ್ತು ದೇವರಿಗೆ ನೈವೇದ್ಯ ಇಡ್ತಾ ಇದ್ದೀವಿ ಅಂತ ಹೇಳುವಾಗ ಈ ಬಾಳೆಹಣ್ಣು ಏನಿದೆ ಅದು ದೇವ್ರ ಮುಖನಾಗಿ, ದೇವ್ರಿಗೆ ನಾವು ನೈವೇದ್ಯವಾಗಿ ಅರ್ಪಿಸ್ತಾ ಇರೋದ್ರಿಂದ ಆ ಮುಖನಾಗಿ ಇಡಬೇಕು ಅಂತ ಹೇಳಿ ತಿಳ್ಕೊಂಡಿದ್ದೆ. ನಿಮಗೂ ಗೊತ್ತಿಲ್ಲ ಅಂದರೆ ಅದೊಂದು ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇನ್ನು ರಮ್ಯಾ ಅವ್ರ ಮನೆ ಸಿಕ್ಕಾಯಿತು, ಹಾಲು ಉಗ್ಸಾಯಿತು. ರಮ್ಯಾ ಇವಾಗ ಶಾಪಲ್ಲಿ ನನ್ನ ಜೊತೆ ಹೆಲ್ಪ್ಗಿರ್ತಾರೆ. ಅದರಲ್ಲೂ ಇನ್ನೂ ದೊಡ್ಡದಂದರೆ ಗಾನುಮಾನು ನನ್ನ ಜೊತೆಲಿ ಇರ್ತಾಳೆ. ಗಾನುಮ ನಿಜವಾಗ್ಲೂ ಒಬ್ಬರು ದೊಡ್ಡೋರು ಮಾಡೋ ಥರ ಕೆಲಸ ಮಾಡ್ತಾಳೆ. ಅಂದರೆ ಏನಂತಂದರೆ ಅವಳಿಗಿಷ್ಟ ತುಂಬಾ. ಏನಿಲ್ಲ, ಬರೀ ಅಡ್ರೆಸ್ಸಿಂದೆಲ್ಲ ನೋಟ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಹೆಲ್ಪ್ ಮಾಡ್ಕೊಡ್ತಾಳೆ ನನಗೆ. ಸೊ ನಾನಿಲ್ಲ ಅಂದರೂ ಕೂಡ ಅವಳು ನಮ್ಮ ಸ್ಟಾಫ್ ಇದ್ದಾರೆ, ಅವ್ರ ಜೊತೆನೇ ಹೆಲ್ಪ್ ಮಾಡ್ಕೊಂಡು ಕೂತ್ಕೊತಾಳೆ. ಇನ್ನು ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ, ನಡ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ಮೂರು ಜನನೂ ಗಾಡಿನಲ್ಲಿ ಹೋಗೋದಕ್ಕೆ ಆಗೋದಿಲ್ಲ, ಬನ್ನಿರಿ ಒಂದು ವಾಕ್ ಆದಂಗೆ ಆಗುತ್ತೆ ಅಂತ ಹೇಳ್ಕೊಂಡು. ಕರೆಕ್ಟ್, ಅದು ಗಾಡಿ ಇರಲಿಲ್ಲ ನಂದು. ಗಾಡಿ ಬಂದು ರಕ್ಷಿತ್ ಎಲ್ಲೋ ತೊಗೊಂಡೋಗಿದ್ದ. ಆದ್ದರಿಂದ ಗಾಡಿ ಇಲ್ಲದೆ ಇದ್ದಕ್ಕೆ ನಡ್ಕೊಂಡು ಮೂರು ಜನನೂ ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ಹೊಟ್ಟೆ ಬೇರೆ ಹಸ್ವಾಗ್ಬಿಟ್ಟಿತ್ತು ಜಾಸ್ತಿ. ಗಾನುಮಗೆ ಏನೋ ಹೇಳ್ತಾ ಇದ್ದೆ, ನಮ್ದೊಂದು ಸ್ವಲ್ಪ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಹತ್ಬೇಕಾದ್ರೆ ಒಂದು ಸ್ವಲ್ಪ ಹಪ್ಪಿದೆ, ಹೊಟ್ಟೆ ಹಸಿವಿರ್ಬೇಕಾದ್ರೆ ಮಾತ್ರ ಆಗೋದೇ ಇಲ್ಲ, ತುಂಬ ಕಷ್ಟ ಅಂತ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ರಮ್ಯಾ ಇವಾಗ ಹೊರಟ್ಲು ಮನೆಗೆ. ಮೊದಲು ಬರ್ತೀನಿ ಅಕ್ಕ ಅಂತ, ಸಂಜೆ ಹಿಂಗೆ ಹೋಗ್ತೀನಿ ಮನೆಗೆ ಅಂತೇಳಿ ಹೊರಟ್ಲು. ನಾವು ಕಾಫಿ ಕುಡಿದು ಸುಮ್ಮನೆ ಕೂತ್ಕೊಂಡು ಮನೆಗೆ ಹೋಗಿ ಊಟ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ಬಂದ್ವಿ. ನಾನು ಸ್ವಲ್ಪ ತಲೆನೋವು ನೋಡ್ತಾ, ಅದಕ್ಕೆ ಅಲ್ಲೇ ಕಾಫಿ ಕುಡಿದು ಬಂದೆ. ಬಂದೋಳು ಇವಾಗ ಇನ್ನೊಂದು ಸ್ವಲ್ಪ ಆರ್ಡರ್ ಎಲ್ಲ ಇದೆ, ವೀಡಿಯೋ ಮಾಡೋದೆಲ್ಲ ಇತ್ತು. ಸೊ ಮಾಡಿ ಕುತ್ಕೊಂಡಿದ್ದೀನಿ. ಖುಷಿ ಮನ ಕರ್ಕೊಂಡ್ಬರ್ಬೇಕು ಸ್ಕೂಲಿಂದ. ಆಮೇಲೆ ಏನು ಬಬ್ರೂ ಕರ್ಕೊಂಬರ್ಬೇಕು ಇವಾಗ. ರಕ್ಷಿತ್ ಹೋಗಿದ್ದಾನೆ ಕರ್ಕೊಂಬರೋಕ್ಕೆ ಅಂತೇಳಿ. ಕೀರ್ತಿರು ಏನೋ ಫಂಕ್ಷನ್ ಇದೆ ಅವ್ರ ಫ್ರೆಂಡ್ ಅವ್ರದ್ದು ಅಂತ ಹೋಗಿದ್ದಾರೆ. ಸೀಮಂತನ ಏನೋ ಹೇಳಿದ್ರು. ಅದಕ್ಕೆ ಇನ್ನು ಬರೋದು ಲೇಟ್ ಆಗುತ್ತೆ, ಒಂದು 10 ನಿಮಿಷ ಕರ್ಕೊಂಬಂದು ಇಟ್ಕೊಂಡಿರಿ ಶಾಪಲ್ಲಿ ಅಂದರು. ಅದಕ್ಕೆ ಇವಾಗ ಇಲ್ಲೇ ಇಸ್ಕೊಂಡಿರೋದು. ನೋಡೋಣ, ಇಬ್ಬರು ಏನು ಗೊತ್ತಾ, ಸ್ಕೂಲಲ್ಲಿ ಇರ್ಬೇಕಾದ್ರೆ ಇಬ್ಬರು ಸೈಲೆಂಟಾಗಿರ್ತಾರೆ. ಇಲ್ಲಿ ಬಂದಿದ ತಕ್ಷಣನೇ ಶುರು. ಇಲ್ಲೂ ಸಹ ಓಕೆ ಓಕೆನೆ. ಮನೆ ಹತ್ರ ಅಂತೂ ಇಬ್ಬರು, ನನ್ನ ಖುಷಿ ನಾರ್ಮಲ್ ಆಗಿರ್ತಾಳೆ, ಬಬ್ಬರು ಹುಡುಗ ಅಲ್ವಾ, ಹಿಡಿಯೋಕ್ಕಾಗಲ್ಲ ಅವನಿಗೆ, ಫುಲ್ ಎಕ್ಸೈಟ್ ಆಗಿಬಿಡ್ತಾನೆ. ಇಲ್ಲೆಲ್ಲ ಆರಾಮಾಗಿರ್ತಾರೆ. ಇವಾಗ ಮತ್ತೆ ಮಲಗಿ ಎದ್ದಿರ್ತಾರಲ್ಲ, ಸೊ ಅದರಿಂದ ಆರಾಮಾಗಿರ್ತಾರೆ. ಸೊ ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗ್ಬೋದು, ಅದರಿಂದ ಸರಿ ಅಂತ ಹೇಳ್ಕೊಂಡು ಇವಾಗ ಇಲ್ಲೇ ವೆಯ್ಟ್ ಮಾಡಿಕೊಂಡು ಕೂತ್ಕೊಳ್ಳೋದು. ಅದರಿಂದ ರಮ್ಯಾ ಹೋದ್ಲು, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ, ಕಸ್ಟಮರ್ ಇದ್ದರು. ಸೊ ಅದರಿಂದ ಆ ಟೈಮ್ನಲ್ಲಿ ನಾನು ವೀಡಿಯೋ ಎಲ್ಲ ಮಾಡೋಕ್ಕೆ ಆಗಲಿಲ್ಲ. ಓಕೆ, ಇನ್ನು ಆಗಲೇ ಟೈಮ್ ಇವಾಗ ಎಷ್ಟು? 6:15, 6:20, 6:15 ಅಲ್ಲ, 6:15 ಇವಾಗ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಮ್ಮ ಶಾಪ್ ಮುಂದೆ ಒಳ್ಳೆ ವ್ಯೂ ಇದೆ, ಅದೊಂದು ನಮಗೆ ಏನು ಒಂಥರ ಫೀಲ್ ಆಗಲ್ಲ ಅಲ್ವಾ? ಒಂಥರ ನೋಡಿ, ನಿಮಗೆ ಕಾಣಿಸ್ಬೋದು ನೋಡಿ, ಎಷ್ಟು ಚಂದ ಒಳ್ಳೆ ವ್ಯೂ ನೋಡಿ, ಅಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸೊ ಒಂದು ಅದು ಒಂಥರ ಪಾಸಿಟಿವ್ ವೈಬ್ ಥರ ಅದು ಫೀಲ್ ಆಗುತ್ತೆ ಅದು. ಅದಕ್ಕೆ ಅದು ವಾ ಖುಷಿ, ಹಾಯ್ ಬಾಬು ಬಂದ್ಬಿಟ್ಟು ಎರಡೂ. ಅಮ್ಮ ನೋಡಿ, ಅವನನ್ನು ನೋಡಿ ಹೆಂಗೆ ನಾನು ಬರ್ತೀನಿ ಅಲ್ಲಿ ಹೇಳಿ. ನಿಧಾನ ಬರಬೇಕು ಶಾಮಿ. ಬಬ್ಬುನು ಕರ್ಕೊಂಬಂದ ನೀನು. ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡ್ರಿ. ಹಾಯ್, ಹಲೋ ಹಲೋ, ಆರಾಮಿದ್ದೀರಾ? ಜ್ವರ ಏನಿಲ್ಲ? ಹಾಯ್ ಮಾಡು ಬಬ್ಬು, ಹಾಯ್ ಹಾಯ್ ಮಾಡು ಬಬ್ಬು, ಹಾಯ್ ಮಾಡು ಬಬ್ಬು, ಹಾಯ್ ಮಾಡು. ಹ್ಞೂ ಬಬ್ಬುನೇ ಅಬ್ಬ, ಹಾಯ್ ಬಬ್ಬು. ಆಯ್ತು, ನಿನ್ನ ಫ್ರೆಂಡೆ, ನಿನ್ನ ಫ್ರೆಂಡೆ. ಡೋರ್ ಕ್ಲೋಸ್ ಮಾಡಮ್ಮ, ಡೋರ್ ಕ್ಲೋಸ್ ಮಾಡ್ರಿ, ಸೊಳ್ಳೆ ಬರುತ್ತೆ.
ಬಾಯ್.
ಇವಾಗ ಇಬ್ರಿಗೂ ಒಂದ್ ಸ್ವಲ್ಪ ಆಟ ಆಡ್ಸ್ಕೊಂಡು ಕುತ್ಕೊಳ್ಳೋದು. ಯಾಕೆ ಬೇಡ, ಬಬ್ಬು ಇದ್ದಾನೆ ಬಾ, ಬಬ್ಬು ಇದ್ದಾನೆ ಬಾ.
ಎಂತ?
ಬಬ್ಬು ಇದ್ದಾನೆ ಇಲ್ಲೇ, ಬಬ್ಬು ಇಲ್ಲಿ.
ಎಂತ?
ಅಲ್ಲಿದ್ದಾನೆ ಬಬ್ಬು ಬಾ. ಓ ಬಬ್ಬು ಹೊರಟ್ಬಿಟ್ಟ ಅಂತ. ಬಬ್ಬು ಹೊರಟಿಲ್ಲ, ಬಾ ನೀನು ಹತ್ರಿ ಮೇಲೆ.
ಬಾಯ್ ಖುಷಿ.
ಗಾನು ಎಲ್ಲಿ? ಗಾನು ಹೋದ್ಲು. ಮಧ್ಯಾಹ್ನ ಎದ್ಬಿಟ್ಟು ಅಮ್ಮ ಗಾನು ಎಲ್ಲಮ್ಮ, ಅವಳಾಲೆ ಶಾಪಿಗೆ ಬಂದ್ಬಿಟ್ಟಿದ್ಲು ಗಾನು. ಅದಕ್ಕೆ ಅಮ್ಮ ಗಾನು ಎಲ್ಲಿ? ಹ್ಞೂ, ಸರಿ ತಗೋ ತಗೋ ತಗೋ. ಅಮ್ಮ ಗಾನು ಎಲ್ಲಿ ಅಂತ ಕೇಳ್ತಿದ್ಲು.
ಅಮ್ಮ, ನಿಮ್ ಫೋನ್ ಕೊಡಮ್ಮ.
ಅಮ್ಮ ಗಾನು ಎಲ್ಲಿ ತೋರಿಸ್ತೀನಿ ಬಾ ಇಲ್ಲಿ. ಇಲ್ಲಿ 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 ಗಾನು. ಬಾಬು.
ಪ್ರಿಕಾಷನ್ಸ್ ತಗೊಳ್ಳಿ.
ಬಾಬು.
ಪೇಪರ್ ಕೊಟ್ಟು ಪೆನ್ ಕೊಡಿ.
ಹೌದಾ? It's ಮೈನಾ? ಇದೊಂದು ಕಲ್ತು ನನ್ನ. It's mine. English, English, ಬರೀ ಇಂಗ್ಲೀಷಲ್ಲೇ ನನ್ನ ಮಗ ಮಾತಾಡೋದು. ಹಾಂ ಖುಷಿಮಾ, ಹಾಂ ಎಂತ?
ಬೀನ್ ಬ್ಯಾಗ್ ಇದು, ಇದು ಬೀನ್ ಬ್ಯಾಗ್ ಇಂದ.
ಹಾಂ ಓಕೆ, ಬರಿಯಪ್ಪ. ABCD.
EFG.
ಹಾ, ಸರಿ ಸರಿ.
ಬಬ್ಬು ಫ್ರೆಂಡ್ ಅಲ್ವಾ?
ನಿಧಾನ ಒಳಗಡೆ ಎತ್ತಿಟ್ಬಿಡು.
ಫ್ರೆಂಡ್ ಅಲ್ವಾ ಬಬ್ಬು? Hi friends. Okay friends, ಇವಾಗ ಇವ್ರನ್ನ ಸ್ವಲ್ಪ ಹೊತ್ತು ಮೇಂಟೈನ್ ಮಾಡಬೇಕು, ಇನ್ನೊಂದು ಅರ್ಧ ಗಂಟೆ ಇವರಿಬ್ರು ಒಟ್ಟಿಗೆನೆ, ಅದಕ್ಕೋಸ್ಕರ ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ.
ಹಾ, ಒಳಗಡೆ ಎತ್ಕೊಂಡು ಹೋಗಿರ್ತಾರೆ ಬಿಡು.
ಇನ್ನು ನಾನು ಕೆಲವೊಂದು ರೀಸನ್ಗಳು ಕೂಡ ಇದೆ ನನ್ನ ವ್ಲಾಗ್ಗಳು ಆಗ್ತಲೇ ಇರೋದಕ್ಕೆ. ಸ್ವಲ್ಪ ಖುಷಿಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ಇಬ್ರಿಗೂ ಸಿವಿಯರ್ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು ಸೇಮ್ ಖುಷಿ ಮಗಲ್ಲಿ ಸ್ಕ್ಯಾನಿಂಗ್ ಮಾಡ್ತಾಯಿದ್ದಾರಲ್ಲ ಅದೇ ಥರನೇ ನನಗೂ ಕೂಡ ಪೇಯ್ನ್ ಆಗ್ತಾಯಿತ್ತು. ನಂದು ಸ್ಕ್ಯಾನಿಂಗ್ ಆಯಿತು, ಖುಷಿಮಾದು ಕೂಡ ಸ್ಕ್ಯಾನಿಂಗ್ ಆಯಿತು. ಸೊ ಸಿವಿಯರ್ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿತ್ತು. ಏನಂದರೆ ಖುಷಿಮಾ ಸರಿಯಾಗಿ ಊಟ ಮಾಡಲ್ಲ, ಅದು ಪ್ರಾಬ್ಲಮ್ಮು. ಊಟ ಮಾಡದೇ ಇರೋಕ್ಕೆ ಕರಳು ಒಳಗಡೆ ಏನಾಗಿದೆ, ಅದು ಹುಣ್ಣು ಥರ ಆಗಿದೆ. ಅದೇನೆಂದರೆ ಸಾಮಾನ್ಯವಾಗಿ ಇವಾಗ ಬರ್ತಾಯಿದೆ ಎಲ್ಲ ಮಕ್ಳಿಗೂ ಅಂತೆ. ನಾವು ಗ್ಯಾಸ್ಟ್ರಿಕ್ ಅಂತ ಈ ಚಿಕ್ಕ ಮಕ್ಕಳಲ್ಲಿ ಕೇಳೇ ಇರಲಿಲ್ಲ, ಇವಾಗ ಚಿಕ್ಕ ಮಕ್ಕಳಲ್ಲೂ ಕೂಡ ಗ್ಯಾಸ್ಟ್ರಿಕ್ ಅಂತ ಶುರು ಆಗ್ತಾಯಿದೆ. ಸೊ ಆದ್ದರಿಂದ ಅವಳಿಗೂ ಒಂದು ಸ್ವಲ್ಪ ಚೆಕಪ್ಪು, ಸ್ಕ್ಯಾನಿಂಗು ಅದರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಓಕೆ ಫ್ರೆಂಡ್ಸ್, ಇವಾಗ ಖುಷಿಮಾಗೆ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಚೆಕಪ್ ಮಾಡಿ, ಅಂದರೆ ಸ್ಕ್ಯಾನಿಂಗ್ ಮಾಡಿಸಿ ಬಂದ್ವಿ. ಎಲ್ಲಿ ಅಮ್ಮ ಫೈಲು? ಬ್ಯಾಗಲ್ಲಿ ತರಲಿಲ್ವ ನಾವು? ಅಲ್ಲೇ ಇಟ್ಬಿಟ್ವಾ ಶಾಪಲ್ಲಿ? ಓಕೆ, ಶಾಪಲ್ಲೇ ಇರಬೇಕು ಫೈಲ್ ಅದು. ಹಾಂ, ಶಾಪಲ್ಲಿ ಇಟ್ವಾ. ಎಸ್, ಸ್ಕ್ಯಾನಿಂಗ್ ಮಾಡಿದ್ರು, ತೋರಿಸ್ತೀನಿ ರಿಪೋರ್ಟು. ಅದರಲ್ಲಿ ಏನಂದರೆ ಇತ್ತೀಚೆಗೆ ಮಕ್ಳು ಏನಂದರೆ ಸರಿಯಾಗಿ ಊಟ ಮಾಡಲಿಲ್ಲ ಅಂತ ಅಂದರೆ ಒಂಥರ ಹೊಟ್ಟೆನಲ್ಲಿ ಗ್ಯಾಸ್ಟ್ರಿಕ್ ಥರ ಅದೇನೋ ಆಗುತ್ತೆ, ಹುಣ್ಣು ಥರ ಅಂತ ಹೇಳಿದ್ದಾರೆ. ಸೊ ಅದನ್ನೇನಾದರೂ ಏನು ನಾರ್ಮಲಾಗಿ ಅದು ಇತ್ತೀಚೆಗಿನ ದಿನಗಳು ಬರೋದು ಸಹಜ. ಅದು ಅದು ನೋವು ಬಂದಾಗ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿದ್ರು. ಸೊ ಆದ್ದರಿಂದ ಈ ರೀತಿ ಆಯಿತು. ಇನ್ನು ನಮ್ಮ ಗಾನಮ್ಮ ಇಲ್ಲಿ ಬಾರೇ ಸುಂದ್ರಿ, ನೋಡಿ ಬಾಯ್ಲಿ, ಏನು ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ಗಳು ಹಾಕ್ಕೊತ ಇದ್ದಾಳೆ ನನ್ನ ಮಗಳು. ಏನು 2 ದಿನ 3 ದಿನ ಒಂದು ಹಾಕೊಂಡು ಡ್ರೆಸ್ಸು ಏನು ಚಕ್ ಚಕ್ ಅಂತ ಹಾಕೋತಾಳೆ ಡೈಲಿ. ಆಮೇಲೆ ಏನು ಡ್ರೆಸ್ ಹಾಕೊತೀಯಾ? ಹಾಂ, ಏನು ಡ್ರೆಸ್ ಹಾಕೊತೀಯ ಆಮೇಲೆ? <laughs> ಅಂದರೆ ಏನು ಡ್ರೆಸ್ ಹಾಕೋದು ಹೇಳು ಆಮೇಲೆ?
ಯಾವ್ದೊಂದು.
ಯಾವುದೋ ಒಂದು ಹಾಕೊತೀಯಾ? ಹಾಕೊಂಡಿದ್ದೆ ರಿಪೀಟಾ?
ಇಲ್ಲ, ಬೇರೆ ಬಟ್ಟೆ.
ಮತ್ತೆ ಬೇರೆ ಬಟ್ಟೆ ಹಾಕ್ಕೊಂತಾಳಂತೆ. ಅದು ಯಾವ ಬೇರೆ ಬಟ್ಟೆ ಹಾಕ್ಕೊಂತಾಳೋ ಗೊತ್ತಿಲ್ಲ ನನ್ನ ಮಗಳಂತೂ.
ಬಿಡು, ಅತ್ತಮ್ಮ ಕೊಡಿಸ್ತಾರೆ ಹೊಸ ಡ್ರೆಸ್ಸು.
ಹಾಂ ಹಾಂ, ಅತ್ತಮ್ಮ ಕೊಡಿಸ್ತಾರೆ.
ಅತ್ತಮ್ಮ ಹೊಸ ಡ್ರೆಸ್ ಕೊಡಿಸ್ತಾರೆ.
ಇಲ್ಲಿ ನೋಡಿ, ನನ್ನ ಮಗಳಂತೂ ಈ ಹಸುವಿಂದ ಹಾಲನ್ನ ಕರೆದು ಕರೆದು ಇವಳಿಗೂ ಕುಡಿಸಿದ್ದೇ ಕುಡಿಸಿದ್ದು, ನನಗೂ ಕುಡಿಸಿದ್ದೇ ಕುಡಿಸಿದ್ದು. ಹಾಂ ಅಲ್ವಾ ಅಮ್ಮ? ಹಾಂ ಏ ಸೊ ಹೀಗೆ ಇವಾಗ ಶಾಪ್ಗೆ ಹೊರಡಬೇಕು. ಕಾಫಿ ಮಾಡಿಕೊಂಡೆ ನಾನು. ಇದರಿಂದ ಬರೋದೇನೆ ಲೇಟಾಗೋಯ್ತು. ಎಲ್ಲ ಕಿಚನೆಲ್ಲ ಕೂಡ ಕ್ಲೀನ್ ಇದೆ, ಊಟ ಮಾಡಿದ್ವಿ. ಏನು ಕಾಫಿ ಮಾಡ್ಕೊಂಡು ಇವಾಗ ಸೊ ಕಾಫಿ ಫ್ಲಾಸ್ಕ್ ಎತ್ತಿಟ್ಕೊಂಡಿದ್ದೀನಿ. ಸೊ ಇಟ್ಕೊಂಡು ಇವಾಗ ಹೋಗಿ ಶಾಪ್ ಹತ್ರ ಹೋಗಬೇಕು, ಸ್ವಲ್ಪ ಸೈಟ್ ಹತ್ರ ಹೋಗ್ಬೇಕು. ಟೈಮ್ ಬಂದು 4:45. ಏನಾಯಿತು? ಏನಿಲ್ವಾ? ಸೊ ಆದ್ದರಿಂದ ಅದೇ ಕೇಳ್ತಿದ್ದೆ, ಅಮ್ಮ ಇಷ್ಟೆಷ್ಟು ಬಟ್ಟೆ ತಂದಿದ್ಯಾ, ಹೆಂಗೆ ನೀನು ಎಲ್ಲ ಬಟ್ಟೆಗಳ ಹೆಂಗೆ ಹಾಕೋತೆ? ಇದು ನೋಡಿ ಎಷ್ಟು ಚೆನ್ನಾಗೈತೆ. ವಾ, ಬಂದಿದ್ದಿನ ಒಂದು ಹಾಕೊಂಡಿದ್ಲು ಜಂಪ್ ಸೂಟ್ ಥರ, ಚೆನ್ನಾಗಿತ್ತು. ನಿನ್ನೆ ಒಂದು ಹಾಕೊಂಡ್ಲು, ಇವತ್ತು ಹಾಕೊಂಡ್ಲು. ಇದಾದ್ಮೇಲೆ ಏನೇ ಡ್ರೆಸ್ ಹಾಕೋತೀರ ಹಳೆ ನಾನು ನೋಡ್ತೀನಿ ಅಂತ ಕೇಳಿದ್ರೆ ಹೇಳ್ತಾಳೆ, ನೀವು ತಂದಿದ್ದೀರಲ್ಲ ಬಟ್ಟೆ ಅಂತ ಕೇಳ್ತಾಳೆ. ನಾನಂತಂದರೆ ನಾನು ಕೀರ್ತಿ ರೀಸೆಂಟಾಗಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗ್ಗೆ, ಮಕ್ಕಳಿಗೆ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದ್ವಿ. ಅಂದರೆ ಅವರಿಗೆ ಕೀರ್ತಿರ್ಗೆ ಮಕ್ಕಳು ಇಬ್ಬರಿದಾರಲ್ವಾ, ರಿಧಿ ಮತ್ತು ಬಬ್ರು, ಇಬ್ರಿಗೂ ಶಾಪಿಂಗ್ ಮಾಡಬೇಕಾಗಿತ್ತು ಹಬ್ಬಕ್ಕೆ. ಹಾಗೆ ನಾನು ಖುಷಿಗೆ ತಗೋಬೇಕಾಗಿತ್ತು. ಆವಾಗ ಹೋದಾಗ ಗಾನುಗೆ ಒಂದಷ್ಟು ಬಟ್ಟೆಗಳನ್ನ ನಾನು ಕೂಡ ಶಾಪಿಂಗ್ ಮಾಡಿದ್ದೀನಿ. ಏನೇನಂತ ತೋರಿಸ್ತೀನಿ ರೀ. ಯಾಕೆ ಅಂದರೆ ನಾನು ಗಾನುಗೂ ಕೂಡ ಡ್ರೆಸ್ಗಳನ್ನ ಯಾವ್ದ್ಯಾವ್ದು ಅಂತ ತೋರಿಸಿಲ್ಲ.
ಅಥವಾ ಸೇಮು ನಮ್ದು ಹೀಗೆ ಹಿಂಗೆ ಬಂದಿದ್ದು ಹೋಮ್ ಕಲೆಕ್ಷನ್ ಅಂತ.
ಹಿಂಗೆ ಬಂದಿದ್ದಾ? ಹೌದಾ? ಓ ಓ ಓಕೆ. ಏನಂದರೆ ಇತ್ತೀಚೆಗೆ ಏನು ಹೋಮ್ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ಇವಾಗೇನೋ ಫುಲ್ ಟ್ರೆಂಡ್ ಆಗ್ಬಿಟ್ಟೈತೆ. ಸೊ ಕಮ್ಮಿ ಕಮ್ಮಿಗೆ ಇಲ್ಲ ಇಲ್ಲ ನಮಗೆಲ್ಲ ಏನು ಚೆನ್ನಾಗಿಲ್ಲ, ಮಕ್ಳಿಗೆ ಮಾತ್ರ ತುಂಬ ಚೆನ್ನಾಗಿದೆ.
ಎಲ್ಲ ಕಮ್ಮಿ ಕಮ್ಮಿಗೆ ಚೆನ್ನಾಗಿರೋ ಡ್ರೆಸ್ಗಳು ಕೊಡ್ತಾರೆ.
ನನಗಿಷ್ಟ ಆಗಿಲ್ಲ.
ಅದು ನಾನು ಒಂದು ಮಗುನು ತಾನೆ.
ಆ್ಯಂಡ್ ನನ್ನ ಖುಷಿಗಂತೂ ಒಂದು ಕಲೆಕ್ಷನ್ನು ಕೂಡ ಇರಲಿಲ್ಲ, ಚೆನ್ನಾಗಿರಲಿಲ್ಲ. ಆ್ಯಂಡ್ 3ರಿಂದ 4 ವರ್ಷದ ಮಕ್ಳಿಗೆ ಇಲ್ಲವೇ ಇಲ್ಲ ಅಲ್ಲಿ. ನಾನು ಆಮೇಲೆ ಡಿಸಪಾಯಿಂಟ್ ಆಗ್ತಾ ಇದ್ದೆ, ಅಯ್ಯೋ ಮತ್ತೆ ಇಷ್ಟು ದೂರ ಬಂದು ಏನು ಪ್ರಯೋಜನ ಅಂತ. ನಾವು ಯಲಹಂಕ ಆ ಸೈಡ್ ಏನೋ ಹೋಗಿದ್ವಿ, ಈ ದೊಡ್ಡಬಳ್ಳಾಪುರ ಸೈಡ್ ಅಂತೆ. ಆಮೇಲೆ ಏನಂದರೆ ಗಾನುಗಿತ್ತ, ಗಾನುಗೇನೆ ಸರಿ ಅಂತ ಹೇಳ್ಬಿಟ್ಟು ಒಂದಷ್ಟು ಪರ್ಚೇಸ್ ಮಾಡಿದ್ದೀನಿ. ಯಾವ್ಯಾವ ಡ್ರೆಸ್ಸು ಅವಳಿಗೆ ಯಾವ್ದು ಇಷ್ಟ ಆಯ್ತು ಅಂತ ಕೇಳೋಣ ಇರಿ. ಒಂದಲ್ಲ ಎರಡಲ್ಲ ಒಂದಷ್ಟು ಜೊತೆ ಡ್ರೆಸ್ ತಂದಿದ್ದೀನಿ ಗೈಸ್. ನನಗೆ ಇಷ್ಟ ಆಗಿರೋ, ಅಂದರೆ ನನಗೆ ಯಾವ್ದು ಪರ್ಟಿಕ್ಯುಲರ್ ಇಷ್ಟ ಆಗ್ತಿತ್ತು ಆ ಥರ ಡ್ರೆಸ್ ತಂದಿದ್ದೀನಿ. ಸೊ ಮೊದಲನೇದಾಗಿ ಜೀನ್ಸ್ ಹೆಂಗಿದೆ? ನೀನು ಬಾಯಿ ಈ ಕಡೆ ನಿಂತ್ಕೋ. ನೀವು ಶಾಪಿಂಗ್ ಮಾಡಿದ್ರೆ ಚೆನ್ನಾಗಿದೆ, ನಾನು ಶಾಪ್ ಇವಾಗ ಅವರೂ ಸೇಮ್ ಇದೆಲ್ಲ ಹೋಮ್ ಕಲೆಕ್ಷನಿಂದ ತಂದಿರೋದಂತೆ. ಇಲ್ಲಿ ನೋಡಿ, ಅದೇ ಇಲ್ಲಿ ಈ ಥರ ಇದೆ ಹೋಮ್ ಕಲೆಕ್ಷನ್ ಅಂತ ಹೇಳಿ. ಇದನ್ನು ಅಲ್ಲಿಂದನೇ ತಂದಿರೋದು. ಅವಳು ನಿನ್ನೆ ಹಾಕೊಂಡಿದ್ದು ಅಲ್ಲಿದೆ, ಮೊನ್ನೆದು ಅಲ್ಲಿದೆ ಅಂತೆ. ಇವಾಗ ನಾನು ತಂದಿರೋ ಕಲೆಕ್ಷನ್ ಚೆನ್ನಾಗೈತಾ ಇಲ್ಲ ಏನು
ಅವ್ರ ಮಮ್ಮಿ ಗಾನು ತಂದಿರೋ ಕಲೆಕ್ಷನ್ ಚೆನ್ನಾಗಿದೆ. ಅವ್ರ ಮಮ್ಮಿ ಮತ್ತೆ ಗಾನು
ಅವರ ಅಮ್ಮ ಮತ್ತೆ ಇವಳು ತಂದಿರೋ ಕಲೆಕ್ಷನ್ ಚೆನ್ನಾಗೈತಾ ಅಂತ ಅವಳೇ ಹೇಳ್ಬೇಕು. ಓಕೆ, ಇದೊಂದು ನೀನು ಓಪನ್ ಆಗಿ ಹೇಳ್ಬೇಕು. ಓಕೆ, ಅದ್ರ ಜೊತೆಗೆ ನಾನು ಈ ಥರ ಒಂದು ಟೀ ಶರ್ಟ್ ಅಂತ ತಗೊಂಡೆ. ಅದ್ರ ಜೊತೆಗೆ ಆದರೂ ಆಗಲಿ ಬೇರೆದಕ್ಕೆ ಗಾನುಗೆ 10 years.
ಗಾನುಗ ಅದು ಗಾನುಗ
ಹಾಂ, ಇದೊಂದು ತಗೊಂಡೆ. ಓಕೆ, ಅದ್ರ ಜೊತೆಗೆ
ಉಲ್ಟಾ ಐತೆ ಅನ್ಸುತ್ತೆ, ಸೀದಾ ಮಾಡಿ ಅದನ್ನ.
ಹಿಂಗೆ ಇರುತ್ತೆ, ಸ್ವಲ್ಪ ಡಿಫ್ರೆಂಟ್. ವಾವ್, ಗಾನಿಗೆ
ಅತ್ತಮ್ಮಗೆ ಚೆನ್ನಾಗಿ ಕಾಣಿಸ್ತಿತ್ತು.
ಅತ್ತ
ಹಾಂ ಇದೆ. ಸೊ ಈ ಥರ ನನಗೆ ಹಾಕೊಳ್ಳೋದೆ ಇದೊಂದು ತಗೊಂಡೆ. ಅದು ಬಿಟ್ಟರೆ ನೆಕ್ಸ್ಟ್ ಒಂದು ಫ್ರಾಕ್ ತಗೊಂಡೆ.
ನಮ್ಮಮ್ಮಂಗೆ ಹೆಣ್ಮಕ್ಳು ಡ್ರೆಸ್ಗಳು ಸೆಟ್ ಇದ್ ಮಾಡಕ್ ಚೆನ್ನಾಗಿ ಬರುತ್ತೆ ಸೆಲೆಕ್ಟ್ ಮಾಡಕ್ಕೆ ತಾನೇಮ್ಮ?
ಬಾಯ್ ಕಡೆ ಹೆಂಗಿದೆ
ಗಾನುದು ಖುಷಿದೆಲ್ಲ ಕನೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ತಾರೆ, ನಂದೊಂದೇ ಸೆಲೆಕ್ಟ್ ಮಾಡಲ್ಲ ನಮ್ಮಮ್ಮ.
ಇದೊಂದು ತಗೊಂಡೆ. ನಿಮಿಷ, ಇವಾಗ ತಾನೇ ಆಫ್ ಮಾಡ್ಬೋದೆ, ಅಷ್ಟು ಬೇಗ ಮತ್ತೆ ಲೈಟ್ ಆನ್ ಆಗೈತೆ. ಇದೊಂದು ಅವಳು ಡೈಲಿ ನಿಮ್ಮ ಅಜ್ಜಿ ಬರ್ತಾರೆ.
ನಮ್ಮ ಅಜ್ಜಿ ಇದಾರೆ.
ಆಮೇಲೆ ನೆಕ್ಸ್ಟು
ಏನೆಲ್ಲ ಬರೀ ಫ್ರಾಕ್ ತಂದಿದ್ದೀರಾ?
ಫ್ರಾಕ್ ಇದೊಂದು ಥರ ತಗೊಂಡೆ. ಆಗುತ್ತಾ ಇವಳಿಗೆ? ಆಗುತ್ತಾ ಅಮ್ಮು?
ಗನು, ನೀನ್ ಬರೀ ಚೂಡಿದಾರ್ ಹಾಕು.
ಆಗುತ್ತಾ? ಎಲ್ಲಿ ಇದು ಹಾಕೊಂಡಾಗ ನೋಡಿರುತ್ತೆ, ಸುಮ್ಮನೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಅದು ಬಿಟ್ಟರೆ ನನಗೆ ಇದು ತುಂಬ ಇಷ್ಟ ಆಯಿತು.
ಸೇಮ್ ಇದೇ ಥರನೇ ಇತ್ತು ತಮ್ಮ ಅದು.
ಯಾವುದು?
ಇದು.
ಇದು ನೋಡಿ ಹೆಂಗೈತಿ ಇದು. ಇದೊಂದು ಡ್ರೆಸ್.
ನಾನು
ನೀವೇ ಯಾಕೆ ಹಾಕೊಂತಿದ್ದೀರಾ ಅಮ್ಮ?
ಹೀಗೆ ಆಗುತ್ತೆ.
ಅಥವಾ ನೀವೇ ಹಾಕೋಬೋದು.
ಹಾಕೊಂಡ್ಬಿಡ್ತೀನಿ ನಾನೇನೆ. ಇದೊಂದು ಜೀನ್ಸಲ್ಲಿ ಇದೊಂದು ಥರ ತಗೊಂಡೆ. ಇದೊಂದು ಹಾಕೊಂಡಿದ್ದಲ್ಲ ಅದೇ ಟೈಪೇ, ಅದೇ ಜೀನ್ಸ್ ಥರ ಬರುತ್ತೆ ಅದು.
ನಮ್ಮ ಅಮ್ಮ ಇವತ್ತರೆಗೂ ಟ್ರೆಡಿಷನಲ್ ಜೀನ್ಸ್ ಪ್ಯಾಂಟ್ ಶರ್ಟ್ ಬಿಟ್ರೆ ಇವತ್ತರೆಗೂ ಏನು ಹಾಕೊಂಡೇ ಇಲ್ಲ.
ಮಾಮೂಲಿ ಕ್ಲಾತ್ ಬರುತ್ತೆ. ಇದೊಂದು ತಗೊಂಡೆ. ಇನ್ನು ನೈಟ್ ಪ್ಯಾಂಟ್ಸ್ ಇರಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಅಂದ್ಬಿಟ್ಟು ಇಲ್ಲಿ ಇದೊಂದು ಅಷ್ಟು ಪ್ಯಾಂಟ್ಗಳನ್ನ, ಒಂದೆರಡು ಪ್ಯಾಂಟ್ ಕಲರ್ ನನಗೆ ಇಷ್ಟ ಆಗೋ ಥರ ಕಲರ್ ನೋಡ್ಕೊಂಡು ಒಂದಷ್ಟು ಪ್ಯಾಂಟ್ ತೊಗೊಂಡೆ ಗೈಸ್. ಚೆನ್ನಾಗಿದೆ, ಮಕ್ಳಿಗಂತೂ ಕಲೆಕ್ಷನ್ ಚೆನ್ನಾಗಿದೆ, ಹುಡುಕಿ ಮಾಡಿ ತೊಗೊಬೇಕಷ್ಟೇ. ಈ ಥರ ಪ್ಯಾಂಟು ತೊಗೊಂಡೆ.
ನನಗೆ?
ಹಾಂ.
ನನಗೆ ಎರಡು ಇಷ್ಟ ಆಯಿತು.
ನನಗೆ ಅಮ್ಮ?
ನನಗೆ ತಂದಿಲ್ಲ, ನನ್ನ ಮಗಳಿಗೆ ತಂದಿಲ್ಲ. ನೋಡಿ, ನನ್ನ ಮಗಳಿಗೆ ತರಕ್ಕೆ ಅಂತ ಹೋಗಿದ್ದು, ಆಮೇಲೆ ಇವಳಿಗೆ ತಂದ್ವಿ. ನನ್ನ ಮಗಳಿಗೂ ಇಲ್ಲ, ನನಗೂ ಇಲ್ಲ, ರಕ್ಷಿತ್ಗೂ ಇಲ್ಲ.
ಅವೆಲ್ಲ ಲಕ್ ಅಷ್ಟೇ. ಲಕ್ ಅಷ್ಟೇ ಅದು.
ಅಷ್ಟೇ. ಇಷ್ಟು ಡ್ರೆಸ್ಸು ಇವಳಿಗೆ ಅಂತ ಶಾಪಿಂಗ್ ಮಾಡಿದ್ವಿ ಗೈಸ್. ಓಕೆ.
ಗಾನು ಸಮ್ಮರ್ ಹಾಲಿಡೇಸ್ ಫುಲ್ ನಮ್ಮ ಮನೇನೇನಾ?
<laughs> ನೋಡೋಣ ಅಂತ ಹೇಳೋಳೆ. ನೋಡೋಣ, ಅವಳಿಂದ ಮಾಮನ ಮನೆಗೆಲ್ಲ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನೋಡೋಣ ಇಷ್ಟು ದಿನ ಇರ್ತಾಳೆ ಅಂತೇಳಿ ಇಷ್ಟು ಕಲೆಕ್ಷನ್ ಆಯಿತು. ಅದಕ್ಕೆ ಅವ್ರ ಅಮ್ಮಂಗೆ ಹೇಳ್ದೆ ಹಿಂಗೆ ತಂದಿದ್ದೀನಿ ಅಂತ. ಅದಕ್ಕೆ ಅವ್ರಮ್ಮ ಹೇಳಿದಾಳೆ, ನಿಮ್ಮ ಅತ್ತಮ್ಮ ತಂದಿದ್ದಾರೆ ಆ ಬಟ್ಟೆ ಅಂತ ಹೇಳಿರ್ಬೋದೆ. ನಾನು ಹೇಳಿಲ್ಲ ಅಂತ ಅಂದ್ಕೊಂಡ್ರೆ ಅದಕ್ಕೆ ಸೈಲೆಂಟಾಗಿ ಇಷ್ಟೇ ಇಷ್ಟು ಡ್ರೆಸ್ ಇಷ್ಟೇ ಇಷ್ಟು ಇಟ್ಕೊಂಡು ಬಂದವಳೆ.
ಅಲ್ಲ, ಗಾನು ಬ್ಯಾಗ್ ನೋಡಿದ್ರೆ ಡ್ರೆಸ್ ತಂದಿರೋದು.
ಇಷ್ಟೇ ದೊಡ್ಡ ಚಿಕ್ಕ ಬ್ಯಾಗ್ ತಂದವಳೆ.
ಈ ಸ್ಕೂಲ್ಗೆ ಹಾಕೊಂಡು ಹೋಗೋ ಬ್ಯಾಗ್ ಚಿಕ್ಕದು.
ಯಾಕಮ್ಮ ಅಂದ್ರೆ ಆ ಸಾಕು ತಮ್ಮ ಅಂತ ಹೇಳ್ತಾಳೆ.
ನೀವ್ ತಂದಿದ್ದೀರಲ್ಲ ಇವಾಗ, ನೀವ್ ತಂದಿದ್ದೀರ.
ಆಮೇಲೆ ಹೇಳ್ತಾಳೆ, ಇವಾಗ ಯಾಕೆ ಇಷ್ಟ ತಂದು ಹೇಳಿ ಒತ್ತಿ ಒತ್ತಿ ಹೇಳಿದಕ್ಕೆ ನೀವು ತಂದಿದ್ದೀರಲ್ಲ ತಮ್ಮ ಅದಕ್ಕೋಸ್ಕರ ಅಂತಾಳೆ. ಹಿಂಗೆ ಯಾರು ಹೇಳಿದ್ರು ಅಂದ್ರೆ ನಮ್ಮಮ್ಮ ಹೇಳಿದ್ರು ಅಂತಾಳೆ. ಬಾರಿ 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 ಚಾಲು ಆಗ್ತಾ ಇದ್ದಾಳೆ. ಓಕೆ ಗೈಸ್, ಇವಾಗ ಹೊರಡುವ ಶಾಪ್ ಕಡೆಗೆ.
ಗಾನು
ಇಲ್ಲೇ ನಿಂತ್ಕೊಂಡಿದ್ರೆ ಆಗಲ್ಲ. ಸಂಜೆ ಆದರೂ ಸ್ವಲ್ಪ ಫ್ರೀಯಾಗಿ ಮಾತಾಡ್ಬೋದೇನು. ಇಷ್ಟೊತ್ತನಂತೂ ನಂಗೆ ಮಾತಾಡೋಕ್ಕೆ ಜಾಸ್ತಿ ಟೈಮ್ ಇರೋದಿಲ್ಲ. ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅನ್ನೋ ಥರ ಇದೆ. ಒಂದು ಸೈಟ್ ಹತ್ರನೂ ಸ್ವಲ್ಪ ಹೋಗ್ಬೇಕು ನಾನು. ಅಲ್ಲಿ ಹೋಗಿ ಏನು ಕೆಲಸ ನಡೀತಾ ಇದೆ ಅನ್ನೋದು ನೋಡಿಕೊಂಡು ಆಮೇಲೆ ನನ್ನ ಶಾಪ್ ಕಡೆಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಬನ್ನಿ, ಆಮೇಲೆ ಮತ್ತೆ ಸಿಗ್ತೀನಿ. ಓಕೆ.
ಈ ಮುಂಚೆ ಅಲ್ಲಿ ಬಿಟ್ಟಿದ್ರೆ ಫುಲ್ ಕಪ್ ಕಪ್ ಆಗಿರ್ತಿತ್ತು, ಇವಾಗ ಬೆಳ್ಳಗಾಗ್ಬಿಟ್ಟಿತ್ತು.
ಹ್ಞೂ, ಫುಲ್ ಬೆಳ್ಳಗಾಗ್ಬಿಟ್ಟೈತೆ ಅಲ್ಲೆಲ್ಲ. ಮೊದಲೆಲ್ಲ ಉಳ್ಕಾಗ್ಬಿಟ್ಟಿತ್ತಲ್ಲ ಅದಕ್ಕೆ.
ದಾಳಂಬ್ರೆ ಹಚ್ಚಿ ಇಪ್ಪತ್ತು ಹೆಚ್ಚಿ.
ಸೋತು ಸೊರಗಿ ನನ್ನ ಮಗಳು ಕುತ್ಕೊಂಡ್ಬಿಟ್ರವಳೆ. ಏನು ಗೊತ್ತಾ ಕಾಮಿಡಿ ಏನಾಯಿತು ಅಂತಂದರೆ, ಕಾಫಿ ಕುಡಿದ್ಲು.
ಆಮೇಲೆ ಅಲ್ಲೇ ಹಂಗೆ ಎಗ್ ಪಪ್ಸ್ ತಂದಿದ್ವಿ, ತಿಂದ್ಲು. ತಿಂದು ಏ ಕಾಫಿ ನೀನು ಕುಡಿಲಿಲ್ಲ ಅಲಾಮು, ಕುಡ್ದೋಳೆ ಕೂತೋಳೆ ಅನ್ಕೊಂಡ್ರೆ ಅಲ್ಲಿ ಬೀನ್ ಬ್ಯಾಗ್ ಮೇಲೆ ಮಲ್ಕೊಂಬಿಟ್ಟವಳೆ ಸುಮ್ಮನೆ ಅತ್ಲಾಗೆ. ಖುಷಿಮ ಬಂದ್ರು ಸುದ್ದಿ ಇಲ್ಲ ಏನಿಲ್ಲ. ಅಯ್ಯೋ ಕತೆ ಕತೆ ಮಗುದು ಇದು ಒಂಥರ ಕತೆ. ಇವಾಗ ಎದ್ಬಿಟ್ಟು ಏನು ಮಾಡೋಳು, ಸಡನ್ನಾಗಿ ಎದ್ಬಿಟ್ಟು ಏನು ಮಾಡ್ತಾಳೆ ಗೊತ್ತಾ, ಫುಲ್ ಹುಡುಕ್ತಾವಳೆ. ನಮ್ಮ ಸ್ಟಾಫ್ ಒಬ್ಬರು ರಜಾ ಹಾಕಿದ್ದಾರೆ ಬಂದಿಲ್ಲ, ಇನ್ನೊಬ್ಬರು ಸ್ಟಾಫು ಬೇಗ ಹೋಗಬೇಕು ಏನೋ ಫಂಕ್ಷನ್ ಇದೆ ಅಂತ ಹೋದರು. ಸರಿ ಇನ್ನೇನು ಇನ್ನೊಂದು ಅರ್ಧ ಗಂಟೆ ಅಲ್ವಾ ನಾನೇ ಮೇಂಟೈನ್ ಮಾಡೋಣ ಅಂತ ಸುಮ್ಮನೆ ಕೂತಿದ್ದೆ. ಇನ್ನೇನು ಗಾನೂ ಇದ್ದಾಳಲ್ಲ, ಸೋಮವಾರ ಖುಷಿ ಕರ್ಕೊಂಡೋದ್ರು ಅಂತ ಎದ್ಬಿಟ್ಟು ಸುಮ್ಮನೆ ಹುಡುಕ್ತಾವಳೆ ಗಾಬ್ರಿಲಿ. ಏನು ಹುಡುಕ್ತಾ ಇದೆಯಮ್ಮ ಅಂತಂದೆ. ಅಲ್ಲಿದ್ಲು, ಅಲ್ಲಿ ಮಲ್ಕೊಂಡಿದ್ಲು ಬೀನ್ ಬ್ಯಾಗಲ್ಲಿ, ಇಲ್ಲಿ ಕಾಣಿಸ್ತಿದ್ದಿಲ್ಲ ಅಲ್ಲಿ. ಅಲ್ಲಿಂದ ಹಂಗೆ ಬಂದ್ಲು, ಹಿಂಗೆ ಬಂದ್ಲು, ಇಲ್ಲಿ ಬಂದ್ಲು, ಇಲ್ಲಿ ಬಂದು ಮತ್ತೆ ಇಲ್ಲಿ ಬಂದು ನಿಂತ್ಕೊಂಡ್ಲು. ಏನಮ್ಮ ಅಂತಂದರೆ, ಅತ್ತಮ್ಮ ನನ್ನ ಚಪ್ಪಲ್ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಚಪ್ಪಲ್ ಬಿಟ್ಟಿರೋದು ಹೊರಗಡೆ. ಅತ್ತಮ್ಮ ನನ್ನ ಚಪ್ಪಲ್ ಕಾಣಿಸ್ತಾ ಇಲ್ಲ ಅಂತ ಗಾಬರಿ ಹೋಗಿ ನಮ್ಮಮ್ಮ ಎಲ್ಲಿ ಹೊಡೆದ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಹಂಗೆ ಹುಡುಕ್ತಾವಳೆ. ಸರಿ ಅಂತ ಹೇಳ್ಕೊಂಡು ಅಲ್ಲೈತಮ್ಮ ಹೊರಗಡೆ ಅಂತ ಹೇಳ್ದೆ. ಸರಿ ಅಂತ ಹೇಳಿ ಅಯ್ಯೋ ಅಲ್ವಾ ಅಂತ ಹೊರಗಡೆ ಬಿಟ್ಟಿದ್ದೀನಲ್ವಾ ಅಂತ ಹೇಳ್ಕೊಂಡು ಹೋಗಿ ಇದು ಮಾಡ್ತಾಯಿದ್ಲು. ಸೊ ಹಾಗೆ ಟೈಮ್ ಬಂದು ಇವಾಗ 7:30. ನಾವು ಹೊರಡ್ತೀವಿ ಮನೆ ಕಡೆಗೆ. ಸ್ವಲ್ಪ ಅಡುಗೆ ಮಾಡ್ಬೇಕು ಇವಾಗ ಹೋಗ್ಬಿಟ್ಟು, ಅದಕ್ಕೋಸ್ಕರ ಇವಾಗ ಹೊರಡ್ತೀನಿ. ನಾವು ಇನ್ನೇನು ಸ್ವಲ್ಪ ನಾವು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಒಬ್ಬಳೇ ಇದ್ದರೆ ಬೇಜಾರು ಅನ್ಸುತ್ತೆ. ಗಾನು ಇದ್ದಾಳೆ ಓಕೆ, ಆದ್ರೂ ಒಂದು ಸ್ವಲ್ಪ ಏನು ಮನೇಲಿ ಏನು ಕೆಲಸ ಇದೆ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಖುಷಿಮ ಬ್ಯಾಗಲ್ಲಿ ಐತೆ, ಕಾಫಿ ಫ್ಲಾಸ್ಕ್ ಐತೆ, ಕಾಫಿ ಇರ್ಬೇಕನ್ಸುತ್ತಲ್ಲ ಮಿನ್ನು ಒಂಚೂರು. ನಾನು ಗಾನು ಕುಡಿತಾಳೆ ಅನ್ಕೊಂಡ್ಬಂದ್ರೆ ನಮ್ಮ ಗಾನು ಮಗಳು ಕುಡಿಯಲ್ವಂತೆ. ಸೊ ಆದ್ದರಿಂದ ಮಳೆ ಬರೋ ಥರ ಇದೆ, ಅದರಿಂದ ಬೇಗ ಬಾ ಅಂತ ಸೋಮ್ ಫೋನ್ ಮಾಡಿದರು. ಅಲ್ಲಿ ನೋಡಿ ಬರೋ ಥರ ಇದೆ ಮಳೆ, ಹನಿತಾ ಇದೆಯಂತೆ, ಅದಕ್ಕೆ ಬಾ ಅಂದರು. ಅದಕ್ಕೆ ಇವಾಗ ಮನೆ ಕಡೆಗೆ ಹೊರಡ್ತೀವಿ ಗೈಸ್. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಅಡುಗೆ ಮಾಡಿದಾಯಿತು. ಇವತ್ತು ಸ್ವಲ್ಪ ಸ್ಪೆಷಲ್ ಮಾಡಿದ್ವಿ. ಗಾನು ಫೇವ್ರೇಟ್, ನನ್ನ ಫೇವ್ರೇಟು. ನನಗೆ ಯಾರಾದ್ರು ಒಬ್ಬರು ಪಾರ್ಟ್ನರ್ ಸಿಕ್ಕಿದ್ರೆ ಮನೆಯಲ್ಲೇ ಮಾಡ್ಕೊಂಡು ತಿಂತೀನಿ. ನನಗೆ ಫೇವ್ರೇಟ್ ಏನಂತಂದರೆ ಫಿಶ್ಶು. ಸೊ ಫಿಶ್ ಮಾಡಿದ್ದೀವಿ ಇವಾಗ. ತರಕಾರಿ ತರಕ್ಕೆ ಅಂತ ಹೋಗಿದ್ವಿ ನಾವು. ನಾನು ಸ್ವಲ್ಪ ಹಂಗೆ ಅಲ್ಲಿ ಫ್ರೆಶ್ಶಾಗಿ ಬಂಗಡ ಮೀನು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ವಾವ್ ಸೂಪರ್. ಅದಕ್ಕೆ ಇವಾಗ ಅಷ್ಟು ಫ್ರೆಶ್ಶಾಗಿ ನಾನು ಬೆಂಗಳೂರಲ್ಲಿ ನೋಡೋದೇ ಕಷ್ಟ ಬಂಗಡ ಮೀನು. ಸೊ ತಂದಿದ್ದೆ, ಇವಾಗ ಫ್ರೈ ಮಾಡಿದ್ದೀವಿ. ಸೊ ಫ್ರೈ ಮಾಡಿದ್ದೀವಿ, ಏನೇನು ಮಾಡಿದ್ದೀವಿ ಅನ್ನೋದನ್ನ ತೋರಿಸ್ಬಿಡ್ತೀನಿ ಇರಿ ಒಂದ್ಸರಿ. ಇಲ್ಲಿ ಬಾಂಗ್ಡಾ ಫ್ರೈ ಮಾಡಿದ್ದೀನಿ. ಹಾಗೆ ಇಲ್ಲಿ ಬಾಂಗ್ಡಾ ಫಿಶ್ ಕರಿ ಇಲ್ಲಿ ಯಮ್ಮಿ ಅಲ್ಲ. ನಂದು ಗಾನದ ಇಬ್ಬರದು ಫೇವ್ರೆಟು. ಸೊ ನನಗೆ ನಮ್ಮ ಅಮ್ಮಂಗೆ ಫೇವ್ರೆಟ್ ಆಗಿತ್ತಿದೆ ಆ್ಯಕ್ಚುಲಿ. ಅಮ್ಮ ಇಲ್ವಲ್ಲ, ಅದರಿಂದ ಇದೆಲ್ಲ ನಾನು ಮಾಡಲ್ಲ. ಇವಾಗ ಇವಳು ನಾನು ತಿಂತೀನಿ ಅತ್ತಮ್ಮ ಅಂದ್ಲ. ಸರಿ, ನನಗೆ ಪಾರ್ಟ್ನರ್ ಸಿಕ್ಕಿದ್ಲಲ್ಲ ತಿನ್ನೋಕ್ಕೆ, ಸೊ ಆದ್ದರಿಂದ ಮಾಡಿದ್ದೀನಿ. ಹಾಗೆ ಈ ಕಡೆ ಒಂದು ಸ್ವಲ್ಪ ಟೊಮೆಟೊ ಸಾರು ಥರ ಸೋಮ್ಗೆ ಮಾಡಿದ್ದೀನಿ. ಇಲ್ಲಿ ಈ ಥರ ಇಷ್ಟು ಇವಾಗ ವೆರೈಟಿ ಮಾಡಿದ್ದೀನಿ. ಅದಕ್ಕೆ ರೈಸ್ ಮಾಡಿದ್ದೀನಿ. ಮುದ್ದೆ ಮಾಡಿದ್ರೆ ಚೆನ್ನಾಗಿರೋದು, ಆದರೆ ನಾನು ಇದನ್ನು ರೈಸೇ ಮಾಡಿದ್ದೀನಿ. ಯಾವಾಗಲೂ ಫಿಶ್ ಸಾರು ಬಂದು ತಂಗ್ಳು ಸಾರಲ್ಲಿ ಚೆನ್ನಾಗಿರುತ್ತೆ. ಹಾಗೆ ಫಿಶ್ ಫ್ರೈ ಆಗಲಿ ಒಂದು ಸ್ವಲ್ಪ ಮ್ಯಾರಿನೇಟ್ ಆಗಿಬಿಟ್ಟು ಫ್ರಿಡ್ಜಲ್ಲಿ ಆಮೇಲೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಇವಾಗ ಲೈಟಾಗಿ ಒಂದೊಂದು ಎಲ್ರಿಗೂ ಒಂದೊಂದು ಪೀಸ್ ಹಾಕಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೋಡೋಣ ಅಂತ ಹೇಳ್ಕೊಂಡು ಒಂದೊಂದು ಫ್ರೈ ಮಾತ್ರ ಮಾಡ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ ಸಾಕು ಅಂತೇಳಿ. ಖುಷಿ ಮಾಗೆ ಸುಸ್ತಾಗ್ಬಿಟ್ಟಿದೆ ಅಂತ ಹೇಳ್ತೈತೆ ನನ್ನ ಮುದ್ದು ಮಗು. ಇರು ಒಂದು ನಿಮಿಷ ಇರು. ಹಾಯ್ ಮಾಡು ಎಲ್ರಿಗೂ. Hi, hello.
How are you?
ಹಂಗೆ ಮಾಡಬಾರ್ದು ಮೂತಿ ಅಂತ ಹೇಳಿಲ್ಲ ಎಷ್ಟೊಂದು ಸರಿ. ಹಾಯ್ ಮಾಡಿ ಎಲ್ರಿಗೂ. ಸ್ಮೈಲ್ ಕೊಡು, ಸ್ಮೈಲ್ ಕೊಡು ಎಲ್ರಿಗೂ. ನಾನಂತೂ ಬೆವತ್ತು ನೀರಾಗಿ ಹೋಗಿದ್ದೀನಿ. ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಎಲ್ಲ ಎಣ್ಣೆ ಗೊತ್ತಲ್ಲ ಫ್ರೈ ಮಾಡಿ ಹಿಂಗಿರುತ್ತೆ ಅಂತ. ಪಾತ್ರೆಗಳನ್ನು ಕೂಡ ಎಲ್ಲನೂ ಇಲ್ಲಿ ವಾಶ್ ಮಾಡಿದಾಯಿತು.
ಅತ್ತಮ್ಮ. ಅತ್ತಮ್ಮ, ಇಲ್ಲಿ ಸ್ಮೆಲ್ ಬರ್ತಿಲ್ಲ, ಅಲ್ಲಿ ಗಮ್ ಅಂತ ಐತೆ.
ಏನಮ್ಮ? ಹೌದಾ? ನಾವು ಫಿಶ್ ಫ್ರೈ ಮಾಡ್ತಾಯಿದ್ದೀವಿ, ನಮ್ಗೊಂಚೂರು ಸ್ಮೆಲ್ ಬರ್ತಾ ಇಲ್ಲ. ನಾನು ಅದೇ ತೆಗನು ನಾವು ನಮ್ಮ ಮನೇಲಿ ಮಾಡ್ತಾಯಿದೀವಿ ಅಂತ ಗೊತ್ತೇ ಆಗ್ತಾ ಇಲ್ಲ ಕಣಗನು ಅಂತಂದೆ. ಅತ್ತಮ್ಮ ಎಲ್ಲ ಬೇರೆಯವ್ರ ಮನೆಗೆ ಹೋಗ್ತಾ ಇರಬೇಕು ಅಂದ್ಲು. ನನ್ನ ಮೇಲೆ ಫಿಶ್ನ ಒಂದು ಸ್ವಲ್ಪ ಕೀರ್ತಿ ಫಿಶ್ ತಿಂದಿಲ್ಲ ಅಂತೆ ಇದು ಬಾಂಗ್ಡಾ ಯಾವತ್ತೂ, ಅದಕ್ಕೆ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟು ಕಳಿಸ್ದೆ ಅವ್ರಿಗೊಂದು ಪೀಸು. ಸೊ ಅದಕ್ಕೋಸ್ಕರ ಇವಳು ಹೋಗಿ ಕೊಡೋಕೆ ಹೋಗಿದ್ಲಲ್ಲ ಅವ್ರ ಮನೆಗೆ, ಅದು ಗಮ್ಮಂತೈತೆ ಅತ್ತಮ್ಮ ಹೊರಗಡೆ ಇಲ್ಲ ಅಂತ ಹೇಳ್ತಾವಳೆ. ಸೊ ಹಾಗೆ ಓಕೆ, ಇವಾಗ ಖುಷಿಮಾಗೆ ಊಟ ಮಾಡಿಸ್ಬೇಕು. ನಾನು ಟಯರ್ಡ್ ಆಗಿಬಿಟ್ಟಿದ್ದೀನಿ, ಫುಲ್ ಟಯರ್ಡ್ ಆಗಿದ್ದೀನಿ. ಆದ್ದರಿಂದ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸದ್ಯಕ್ಕೆ ಎಂಡ್ ಮಾಡ್ತೀನಿ ಗೈಸ್. ಒಂದೆರಡು ದಿನ ವ್ಲಾಗ್ ಸ್ವಲ್ಪ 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 ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನನ್ನ ಮಗಳು ನಿಂತಾವಳೆ ರಾಣಿ. ಸೊ ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಇವರಿಬ್ಬರನ್ನ ನಾನು ಆಟ ಆಡೋಕೆ ಬಿಟ್ಬಿಟ್ಟು ನಾನು ಸೋಮ್ ಇಬ್ಬರು ಹೋಗಿದ್ದು. ಅಲ್ಲಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಎಕ್ಸಿಬಿಷನ್ ಎಲ್ಲ ಮಾಡ್ತಾಯಿದ್ರು. ಆದರೆ ಫೋನು ಗಾನ ಕೊಟ್ಟು ಹೋಗ್ಬಿಟ್ಟಿದ್ದೆ. ಖುಷಿ ಏನಾರು ಹತ್ರ ಫೋನ್ ಮಾಡು ಅಂತ ಹೇಳಿ, ಅದಕ್ಕೋಸ್ಕರ ನಾನು ಮಾಡೋಕ್ಕಾಗಲಿಲ್ಲ. ಎಲ್ಲಾಂದ್ರೆ ಅಲ್ಲೂ ವೀಡಿಯೋ ಮಾಡ್ತಾಯಿದ್ದೆ. ಒಂದಷ್ಟು ಸೊಪ್ಪೆಲ್ಲ ತಂದೆ, ಸೊಪ್ಪುಗಳನ್ನೆಲ್ಲ ತೆಗೆದು ಫ್ರಿಡ್ಜಲ್ಲಿ ಕಟ್ ಮಾಡಿ ಕ್ಲೀನ್ ಮಾಡಾಕಿದ್ದೀನಿ. ಅದಕ್ಕೆ ಇಷ್ಟು ಟಯರ್ಡ್ ಆಗ್ತಾಯಿದೆ. ಬೆಳ್ಳುಳ್ಳಿ ಬೇಕಾಯಿತು, ಬೆಳ್ಳುಳ್ಳಿ ತೊಗೊಂಡೆ, 150 ರೂಪಾಯಿ ಕೆಜಿ ಅಂತಂದರು. ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಇಲ್ಲಿ ಕಬಾಬ್ ಪೌಡ್ರು, ಜಾಮೂನು ತೊಗೊಂಡು ಬಂದೆ. ಜಾಮೂನ್ ಪ್ಯಾಕೆಟ್ ಏನಂದರೆ ಇವಳಿಗೆ ಜಾಮೂನ್ ಅಂದರೆ ಇಷ್ಟ, ಮಾಡೋಣ ಅಂತ ತಂದೆ. ಆ ಚಾಂದಿ ಬಂದಾಗ ಮಾಡಿದಷ್ಟೇ, ಖಾಲಿ ಆಗಿಬಿಟ್ಟಿತ್ತು. ಮಾಡೋಣ ಅಂತಂದರೆ ಇವಳು ತಮ್ಮ ಇವಳಿಗೆ ಜಾಮೂನೇನೋ ತಿಂದ್ಬಿಟ್ಟು ಏನು ಅದು ಎಕ್ಸ್ಪೈರ್ ಡೇಟ್ ಆಗಿರೋದಂತೆ, ಅವರಮ್ಮ ನೋಡಿಲ್ಲ ಮಾಡಿಬಿಟ್ಟಿದ್ದಾರಂತೆ. ತಿಂದು ಇವಳಿಗೆ ಫುಡ್ ಇನ್ಫೆಕ್ಷನ್ ಆಗಿಬಿಟ್ಟು ಫುಲ್ಲು ಹುಷಾರಿಲ್ವಂತೆ. ಆವಾಗಿಂದ ಜಾಮೂನ್ ನೋಡಿದ್ರೆ ಸಾಕತ್ತಮ್ಮ ನನಗೊಂಥರ ವಾಂತಿ ಬಂದಂಗೆ ಆಗುತ್ತೆ ಅಂತಿದ್ಲು. ಅದಕ್ಕೆ ಇವಾಗ ಜಾಮೂನ್ ಮಾಡೋಣ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಈ ಥರ ಕತೆ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, like and share, comment. Okay, thank you for watching. Love you all. Bye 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 bye.